ಕರ್ನಾಟಕ ರಾಜ್ಯ ದಿಶಾ ಕಮಿಟಿಗೆ ಸದಸ್ಯರಾಗಿರುವ ಎಂಜಿ ರಂಗಧಾಮಯ್ಯರವರಿಗೆ ಅಭಿನಂದನೆ ಸಲ್ಲಿಕೆ. ಮಾಗಡಿ ತಾಲೂಕಿನ BJP ಮುಖಂಡ ಎಂಜಿ ರಂಗಧಾಮಯ್ಯರವರು ಮಾಗಡಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ BJP ಪಕ್ಷವನ್ನು ಸಂಘಟಿಸಲು ಬಹಳಷ್ಟು ಶ್ರಮಪಟ್ಟಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಆಹಾರದ ಕಿಟ್ಗಳನ್ನು ಸಹ ನೀಡಿದ್ದಾರೆ. ಅಲ್ಲದೆ ಪ್ರಥಮ ಬಾರಿಗೆ BJP ಸದಸ್ಯರನ್ನಾಗಿ ಎ ಎಚ್ ಬಸವರಾಜುರವರ ಜೊತೆಗೂಡಿ BJP ಪಕ್ಷವನ್ನು ಪುರಸಭೆಯ ಆಡಳಿತ ಚುಕ್ಕಾಣಿ ಹಿಡಿಯುವಂತೆ ಮಾಡಿದ ಸರಳ ಸಜ್ಜನಿಕೆಯ ವ್ಯಕ್ತಿಯಾದ ಎಂಜಿ ರಂಗಧಾಮಯ್ಯರವರಿಗೆ ಕರ್ನಾಟಕ ರಾಜ್ಯ ದಿಶಾ ಕಮಿಟಿಗೆ ಸದಸ್ಯರನ್ನಾಗಿ ಮಾಡಿರುವುದು ಖುಷಿ ತಂದಿದೆ ಎಂದು ಮಾಗಡಿ ತಾಲೂಕು BJP ಮಂಡಲ ಅಧ್ಯಕ್ಷ ವೀರಭದ್ರಪ್ಪ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಯರಾಮ್ ಜೊತೆಯಿದ್ದರು.
ಸರ್, ಮೊನ್ನೆ ದಿವಸ ನಾನು ಕೂಡ ನೋಡಿದೆ, ರಂಗಧಾಮಯ್ಯ ಅವ್ರನ್ನ ಕರ್ನಾಟಕ ರಾಜ್ಯದ ದಿಶಾ ಕಮಿಟಿಯ ಸದಸ್ಯರನ್ನಾಗಿ ಏನು ನಾಲ್ಕು ಜನ ನೇಮಕ ಆಗಿದ್ದಾರೆ, ಅದರಲ್ಲಿ ನಮ್ಮ ಮಾಗಡಿಗೆ ರಂಗಧಾಮಯ್ಯನವ್ರನ್ನ ನೇಮಕ ಮಾಡಿರ್ತಕ್ಕಂಥದ್ದು ನಮಗೆಲ್ಲ, ನಮ್ಮ ಕಾರ್ಯಕರ್ತರಿಗೆಲ್ಲ ಸಂತಸದ ಸುದ್ದಿ. ಏನು ಈ ರಂಗಧಾಮಯ್ಯನವರು ಮಾಗಡಿಗೆ ರಾಜಕೀಯವಾಗಿ ಪಾದಾರ್ಪಣೆ ಮಾಡಿದಂಥ ಸಂದರ್ಭ, ಆ ಸಂದರ್ಭದಲ್ಲಿದ್ದಂಥ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ನೈಸ್ ರಸ್ತೆಯಲ್ಲಿ ನಡೆದಂಥ ಒಂದು ಕಾರ್ಯಕ್ರಮ ನಡೀತಲ್ಲಿ. ಆ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ್ದಂತಹ, ಬಹುತೇಕ ನೇತೃತ್ವವನ್ನು ವಹಿಸಿದಂಥ ಮಾನ್ಯ ರಂಗಧಾಮಯ್ಯನವರು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗೋದಕ್ಕೆ ಅತ್ಯಂತ ಶ್ರಮವನ್ನು ಹಾಕಿದರು. ಪರಿವರ್ತನಾ ಯಾತ್ರೆ ಅಂತ ಅಲ್ಲೊಂದು ಕಾರ್ಯಕ್ರಮ ನಡೀತು. ಆ ಕಾರ್ಯಕ್ರಮದ ಈ ಭಾಗದ ರೂವಾರಿ ಕೂಡ ರಂಗಧಾಮಯ್ಯ ಆಗಿದ್ದರು. ಆ ನಂತರ ಈ ಮಾಗಡಿ ಮಂಡಲದ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡರು ರಂಗಧಾಮಯ್ಯನವರು. ತಾಲೂಕು ಘಟಕದ ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡ ಮೇಲೆ ಎಲ್ಲ ಜನಾಂಗದವರನ್ನು, ಎಲ್ಲ ಕಾರ್ಯಕರ್ತರನ್ನು ಸಮಾನಾಂತರವಾಗಿ ನೋಡೋದ್ರ ಮುಖಾಂತರ ಅದ್ಭುತವಾದಂಥ ಒಂದು ಸಂಘಟನೆಯನ್ನು ಮಾಡಿದಂತಹ ಕಾಲ ಅವರ ಅಧಿಕಾರಾವಧಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಆ ಥರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾಗಡಿಯ ಪುರಸಭಾ ಚುನಾವಣೆ ನಡೀತದೆ. ಆ ಚುನಾವಣೆ ನಡೆದಂತಹ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಹಾಕ್ತಾರೆ. ಮಾನ್ಯ ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಾದಂಥ ಬಸವರಾಜಣ್ಣವರು ಮತ್ತು ರಂಗಧಾಮಯ್ಯನವರು ಇಬ್ಬರು ಜೊತೆಯಾಗಿ ಅದ್ಭುತವಾದಂತಹ ಒಂದು ಚುನಾವಣೆಯನ್ನು ಮಾಡಿದಂಥ ಕಾಲ ಅದು. ನಮ್ಮ ಸ್ನೇಹಿತ ಜಯರಾಮ್ ಕೂಡ ಇದ್ದರು ಆ ಸಂದರ್ಭದಲ್ಲಿ. ಇವರು ಕೂಡ ಅಭ್ಯರ್ಥಿಗಳನ್ನು ಕರ್ಕೊಂಡು ಬರೋದ್ರಲ್ಲಿ, ಎಲ್ಲವನ್ನ ನೇಮಕ ಮಾಡುವಂಥ ಸಂದ ಆಯ್ಕೆ ಮಾಡೋದ್ರಲ್ಲಿ ಇವರು ನಮ್ಮ ಜಯರಾಮ್ ಕೂಡ ಪಾತ್ರ ಅತ್ಯಂತ ದೊಡ್ಡದಿತ್ತು ಆ ಸಂದರ್ಭದಲ್ಲಿ. ಏನು ಈ ಬಸವರಾಜಣ್ಣ ಮತ್ತು ರಂಗಧಾಮಯ್ಯ ಇಬ್ಬರು ಸೇರಿ ಈ ಪುರಸಭೆಯ ಚುನಾವಣೆಯನ್ನು ಮಾಡ್ತಾರೆ.
ಮೂರ್ನಾಲ್ಕು ಕಡೆ ನೆಕ್ ಟು ನೆಕ್ ಚುನಾವಣೆ ನಡೀತದೆ. ಒಂದು ಕ್ಷೇತ್ರವನ್ನು ನಾವು ಗೆಲ್ತೀವಿ ನಮ್ಮ ಭಾರತೀಯ ಜನತಾ ಪಾರ್ಟಿ. ನೋಡಿ, ಒಂದು ಆ ಸಂದರ್ಭದಲ್ಲಿ ಅತ್ಯಂತ ಖುಷಿಯಾದಂಥ ವಿಚಾರ ಏನಪ್ಪ ಅಂತಂದರೆ, ಒಂದು ಕ್ಷೇತ್ರದಲ್ಲಿ ಗೆದ್ದಂತಹ ಒಬ್ಬ ಮಹಿಳೆಯನ್ನ ಇಡೀ ಪುರಸಭೆಯಲ್ಲಿ ಅಧ್ಯಕ್ಷೆಯನ್ನಾಗಿ ಆಯ್ಕೆ ಮಾಡಿದಂತಹ ಸಂದರ್ಭ ಅದು. ಬಹಳ ಅದ್ಭುತವಾದಂತಹ ಸಂತೋಷವಾದಂತಹ ಕ್ಷಣ ಅದು. ಅಂತಹ ಎಲ್ಲ ಸೇವೆಯನ್ನು ಅವರು ಅಧ್ಯಕ್ಷರಾಗಿ ಉತ್ತಮ ಸಂಘಟನೆಯನ್ನು ಮಾಡಿದರು. ಪ್ರಸ್ತುತ ಈಗಲೂ ಕೂಡ ಏನು ಈ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಪಾಧ್ಯಕ್ಷರಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಎಲ್ಲ ಮತ್ತು ಈ ಹಿಂದೆ ಅವರು ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಹಲವಾರು ಕಾಮಗಾರಿಗಳನ್ನು ಮಾಡಿರ್ತಕ್ಕಂಥ ಇರ್ಬೋದು, ಮತ್ತು ಕಾರ್ಯಕರ್ತರಿಗೆ ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳಿರ್ಬೋದು. ಎಲ್ಲಕ್ಕಿಂತ ಹೆಚ್ಚಾಗಿ ರಂಗಧಾಮಯ್ಯ ಕೊರೋನಾದಲ್ಲಿ ಕಿಟ್ಟನ್ನು ಕೊಟ್ಟರು. ಮಹಾಮಾರಿ ಏನು ಆವರ ಆವರಿಸ್ಕೊಂಡಿತ್ತೋ ಆ ಮಹಾಮಾರಿ ಬಂದಂತಹ ಸಂದರ್ಭದಲ್ಲಿ ಬಡವರಿಗೆ ತರಕಾರಿ, ಆಹಾರದ ಕಿಟ್ಟು, ದಿನಸಿ ಪದಾರ್ಥಗಳನ್ನು ಕೊಟ್ಟಂತಹ ಕಾಲ ರಂಗಧಾಮಯ್ಯನವರದೆಲ್ಲ ಮಾಡಿದರು. ಆ ಧಾರ್ಮಿಕ ಕಾರ್ಯಗಳನ್ನು ಅತಿ ಹೆಚ್ಚಿನ ರೀತಿಯಲ್ಲಿ ಮಾಡಿದಂತಹ ಏಕೈಕ ವ್ಯಕ್ತಿ ರಂಗಧಾಮಯ್ಯ. ಬಿಡದಿನಲ್ಲಿ ಶ್ರೀನಿವಾಸ ಕಲ್ಯಾಣ, ಮಾಗಡಿನಲ್ಲಿ ಶ್ರೀನಿವಾಸ ಕಲ್ಯಾಣ, ಅಭೂತಪೂರ್ವವಾದಂತಹ ಅನ್ನದಾನವನ್ನು ಮಾಡಿದಂತಹ ಮಾನ್ಯ ರಂಗಧಾಮಯ್ಯ. ಈ ಎಲ್ಲ ಸೇವೆಗಳನ್ನು ಪರಿಗಣಿಸಿದಂತಹ ನಮ್ಮ ಅತ್ಯಂತ ಜನಪ್ರಿಯ ನಾಯಕರಾದಂಥ ಮೋದಿಯವರ ಕೇಂದ್ರ ಸರ್ಕಾರ ರಂಗಧಾಮಯ್ಯನವರಿಗೆ ಏನು ರಾಜ್ಯ ದಿಶಾ ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡಿದ್ದಾರೆ. ಅದಕ್ಕೆ ನಾನು ಅಧ್ಯಕ್ಷ ಮತ್ತು ನಮ್ಮ ಮಾಗಡಿಯ ಮಂಡಲದ ಎಲ್ಲ ಪದಾಧಿಕಾರಿಗಳು ಮೋದಿಜಿಯವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಮತ್ತು ಏನು ಈ ದಿಶಾ ಕಮಿಟಿಯ ಸದಸ್ಯರಾಗಿ ನೇಮಕ ಆಗಿದ್ದಾರೆ ಅವರಿಗೆ, ರಂಗಧಾಮಯ್ಯನವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಸರ್.